ಇಡೀ ಕರ್ನಾಟಕಕ್ಕೆ ದೊಡ್ಡಣ್ಣ ಅಂದರೆ ಅದು ಹೈಕೋರ್ಟ್. ಹೈಕೋರ್ಟ್ ತೀರ್ಮಾನವೇ ಅಂತಿಮ ತೀರ್ಮಾನ. ಹೈಕೋರ್ಟ್ ಹೇಳ್ದಂಗೆ ಎಲ್ಲರೂ ಕೇಳಲೇಬೇಕು, ತಲೆ ಬಾಗಲೇಬೇಕು. ವೈಟ್ ಬೋರ್ಡಲ್ಲಿ ಯಾಕೆ ಬೈಕ್ ಟ್ಯಾಕ್ಸಿ ಮಾಡ್ತಾ ಇದೀಯಾ, ಇದು ಇಲ್ಲಿಗಲ್ಲು, ಇದಕ್ಕೆ ಪರ್ಮಿಷನ್ ಇಲ್ಲ, ಇದು ಸಾರಿಗೆ ವಾಹನ ಅಲ್ಲ, ಯಾಕೆ ಮಾಡ್ತಾ ಇದೀಯಾ ನೀನು ಅಂತ ಇನ್ಮೇಲೆ ಯಾರು ಕೇಳ್ತಾರೆ ಕ್ವಶನ್ ಮಾಡಿ ಕೇಳಿ ನೋಡೋಣ. ಯಾರೋ ಹೇಳ್ತಾ ಇದ್ರು ಬೈಕ್ ಟ್ಯಾಕ್ಸ್ಗೆ ಪರ್ಮಿಷನ್ ಬಂದರೆ ಬೆಂಗಳೂರು ಫುಲ್ ಆಟೋ ಬಂದ್ ಮಾಡ್ತೀವಿ, ಫ್ರೀಡಮ್ ಪಾರ್ಕಿಂದ ಹೈಕೋರ್ಟ್ವರೆಗೂ ಫುಲ್ಲು ಆಟೋ ಸ್ಟ್ರೈಕ್ ಮಾಡ್ತೀವಿ. ನಾಳೆಯಿಂದ ನೋಡೋಣ. ಬೈಕ್ ಟ್ಯಾಕ್ಸ್ಗೆ ಏನೇ ರೂಲ್ಸ್ ಕೊಟ್ಟರು ಅದನ್ನು ಫಾಲೋ ಮಾಡೋಕ್ಕೆ ನಮ್ಮ ರೈಡರ್ಸ್ ರೆಡಿ ಇದ್ದಾರೆ. Hi friends, welcome back to Arsikere Arun YouTube channel. ಇವತ್ತು ಎಲ್ಲ ನಮ್ಮ ಬೈಕ್ ಟ್ಯಾಕ್ಸಿ ಲಕ್ಷ ಲಕ್ಷ ರೈಡರ್ಸ್ಗೆ ಸಖತ್ ಖುಷಿ ಖುಷಿ ವಿಚಾರ. ಇದೇ ಖುಷಿಲಿ ಪಾರ್ಟಿ ಮಾಡೋಣ ಅಂದರೆ ಡ್ರಿಂಕ್ಸ್ ಎಲ್ಲ ಕುಡಿಯಲ್ಲ ನಾವು, ಅದಕ್ಕೋಸ್ಕರನೇ ಹಾಲು ಕುಡಿತಾ ಇದೀವಿ. ಇದು ಬರೀ ಹಾಲಲ್ಲ, ಬಾದಾಮ್ ಮಿಲ್ಕ್. ಹಂಗಾಗಿ ಇವತ್ತು ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ. ನಿಜವಾಗ್ಲೂ ತುಂಬ ದಿವಸದ ಹೋರಾಟಗಳ ಫಲ ಕೊನೆಗೂ ಬೈಕ್ ಟ್ಯಾಕ್ಸ್ಗೆ ಒಂದು ಜಯ ಸಿಕ್ತು ಅಂತಲೇ ಹೇಳ್ಬೋದು. ಇದಕ್ಕೆ ಆಪೋಸಿಟ್ ಇದ್ರಲ್ಲ ಅವರಿಗಂತೂ ನಿಜವಾಗ್ಲೂ ಹೊಟ್ಟೆಲಿ ಬೆಂಕಿ ಇಟ್ಟಂಗೆ ಆಗೋಗಿದೆ. ಈ ಬೆಂಗಳೂರಲ್ಲಿ ಬೇಜಾನ್ ಆಟೋಗಳು ಜಾಸ್ತಿ ಆಗೋಗ್ಬಿಟ್ಟಿದ್ದಾವೆ, ಆರ್ಡ್ರೇ ಬರ್ತಾ ಇರಲಿಲ್ಲ. ಇನ್ನು ಇದರಲ್ಲಿ ಬೈಕ್ ಟ್ಯಾಕ್ಸ್ಗೆ ಪರ್ಮಿಷನ್ ಅಂತ ಬಂದೋಯ್ತು. ಇನ್ನೇನು ಮಾಡ್ತಾರೋ ದೇವ್ರಿಗೆ ಗೊತ್ತು. ಹಂಗೆ ಏನಕ್ಕೆ ಇಷ್ಟು ಆಟೋ ತಗೊಂಡ್ರು ಅಂತ ಗೊತ್ತಿರ್ಬೇಕು ಎಲ್ಲರಿಗೂ. ಮುಂದಿನ ದಿನಗಳಲ್ಲಿ ಬೈಕ್ ಟ್ಯಾಕ್ಸಿ 100% ಬ್ಯಾನ್ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್ ಮೈಂಡಲ್ಲಿ ಇವರಿಗೆ ಕುತ್ಕೊಂಡ್ಬಿಟ್ಟಿತ್ತು. ಅದಕ್ಕೋಸ್ಕರನೇ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗ್ಬಿಟ್ರೆ ಬೈಕ್ ಟ್ಯಾಕ್ಸಿ ಬರ್ತಕ್ಕಂಥ ಲಕ್ಷಾಂತರ ಆರ್ಡ್ರುಗಳು ನಮ್ಮ ಆಟೋಕ್ಕೆ ಬಂದೇ ಬರ್ತವೆ, ಇದರಿಂದ ಒಳ್ಳೆ ಸಂಪಾದನೆ ಆಗುತ್ತೆ. ಪ್ರೆಸೆಂಟ್ ಇವಾಗ ಆಗ್ತಾ ಇರ್ಬೋದು, ಪರವಾಗಿಲ್ಲ, ಮುಂದಿನ ದಿನಗಳಲ್ಲಿ ಹಾಗೆ ಆಗುತ್ತೆ ಅನ್ನೋ ಒಂದು ಹೋಪ್ಸ್ ಇಟ್ಕೊಂಡು ಇರೋ ಬರೋರೆಲ್ಲ ಆಟೋಕ್ಕೆ ಇನ್ವೆಸ್ಟ್ ಮಾಡಿ ಮಾಡಿ ಹೊಸ ಹೊಸ ಆಟೋ, ಸಾವಿರಾರು ಆಟೋಗಳು ರೋಡಿಗೆ ಇಳಿತಾನೆ ಇದ್ದು ಪ್ರತಿನಿತ್ಯ ಬೆಂಗಳೂರಿಗೆ. ಫೈನಲಿ ಇವತ್ತು ನಮ್ಮ ರಾಜ್ಯ ಸರ್ಕಾರದ ಹೈಕೋರ್ಟ್ ಒಂದು ಶಾಕ್ ಕೊಟ್ಬಿಡುತ್ತೆ ಎಲ್ಲರಿಗೂ. ಕರ್ನಾಟಕದಲ್ಲಿ ನಾವು ಯಾವುದೇ ಕಾರಣಕ್ಕೂ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಲ್ಲ, ಇದನ್ನ ಲೀಗಲಾಗಿ ಪರ್ಮಿಷನ್ ಕೊಡ್ತಾ ಇದ್ದೀವಿ, ಯಾವುದೇ ಬೈಕಲ್ಲಾದ್ರೂ ಬೈಕ್ ಟ್ಯಾಕ್ಸಿ ಮಾಡ್ಬೋದು, ಇದು ಒಂದು ಸಾರಿಗೆ ವೆಹಿಕಲ್ಲೇ, ಇದರಿಂದ ಪಬ್ಲಿಕ್ಸ್ಗೆ ಸೇವೆ ಕೊಡ್ಬೋದು ಅಂತ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಾಕ್ಬಿಟ್ಟಿದೆ. ಇವತ್ತು ಏನು ಇದ್ರ ವಿರುದ್ಧವಾಗಿ ಹೋರಾಡ್ತಾ ಇದ್ರಲ್ಲ ಇವ್ರು, ಇವತ್ತು full shocking news, shocking news. ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇವರು. 100ಕ್ಕೆ 100% ಇವತ್ತು ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗುತ್ತೆ ಅಂತಲೇ ಅಂದ್ಕೊಂಡಿದ್ರು ಇವರೆಲ್ಲವ. ಬಟ್ ನಮಗಂತೂ ಗ್ಯಾರಂಟಿ ಇತ್ತು, ಎಲ್ಲ ಒಂದು ಕಡೆ ಹೋಪ್ಸು ಬಂದೇ ಬರುತ್ತೆ ಪರ್ಮಿಷನ್ ಅಂತ. ಅದು ಅದೇ ಹಿಂಗೆ ಆಗಿದೆ. ನ್ಯಾಯದ ಕಡೆ ಯಾವಾಗಲೂ ತೀರ್ಪು ಇದ್ದೇ ಇರುತ್ತೆ ಅನ್ನೋದಕ್ಕೆ ಇದೇ the main reason. ಅನ್ಯಾಯ ಎಲ್ಲಿವರೆಗೂ ನಡೆಯಲ್ಲ, ಒಂದಲ್ಲ ಒಂದು ದಿವಸ ಅನ್ಯಾಯ ಸೋತೇಬೇಕು, ನ್ಯಾಯನೇ ಗೆಲ್ಲೋದು ಯಾವತ್ತಿದ್ರು. ಹಾಗಾಗಿ ನಮ್ಮ ಬೈಕ್ ಟ್ಯಾಕ್ಸಿ ಅವರು ನ್ಯಾಯವಾಗಿ ಸಂಪಾದನೆ ಮಾಡ್ತಾಯಿದ್ರು, ಯಾರಿಗೂ ಕಿರಿಕ್ ಮಾಡ್ತಾ ಇರಲಿಲ್ಲ, ಯಾರ ಹತ್ರ ಜಗಳ ಮಾಡ್ತಾ ಇರಲಿಲ್ಲ, ಏನು ಅಮೌಂಟ್ ಬರುತ್ತೋ ಅಷ್ಟೇ ಕಲೆಕ್ಟ್ ಮಾಡ್ತಾಯಿದ್ರು. ಆಟೋದವ್ರ ಥರ ಎಕ್ಸ್ಟ್ರಾ ಕೇಳೋದು, ಕಿರಿಕ್ ಮಾಡೋದು ಪ್ಯಾಸೆಂಜರ್ಗೆ, ರೈಡರ್ಗಳಿಗೆಲ್ಲ ಹಿಡಿದು ಬೈಯೋದು, ಹೊಡೆಯೋದು, ಈ ಥರ ಇವತ್ತವರೆಗೂ ಒಂದು ಘಟನೆ ಆಗಿಲ್ಲ. ಸಣ್ಣ ಪುಟ್ಟ ಮಿಸ್ಟೇಕ್ ಆಗಿದ್ದಾವೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಅದೆಲ್ಲ ಡಿಪಾರ್ಟ್ಮೆಂಟಲ್ಲಿ ಆಗಿದೆ. ಬಟ್ ಬೈಕ್ ಟ್ಯಾಕ್ಸಿ ರೈಡರ್ಸ್ ನ್ಯಾಯವಾಗಿ ಸಂಪಾದನೆ ಮಾಡಿದ್ದಾರೆ, ನಿಯತ್ತಾಗಿದ್ದರು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಅದಕ್ಕೋಸ್ಕರನೇ ಆ ನಿಯತ್ತಿಗೆ ಅವರಿಗೆ ಒಂದು ಪ್ರತಿಫಲ ಸಿಕ್ಕೇ ಸಿಕ್ಕಿದೆ ಇವತ್ತು ಹೈಕೋರ್ಟಿಂದ, ಜಡ್ಜ್ ಸಾಹೇಬ್ರ ಕಡೆಯಿಂದ. ನಿಜವಾಗ್ಲೂ ಇವರಿಗೊಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು.
ಅವರು ಅಬ್ಸರ್ವ್ ಮಾಡಿರ್ತಾರೆ. ಯಾಕೆಂದರೆ ಬೈಕ್ ಟ್ಯಾಕ್ಸಿ ರೈಡರ್ಸು ತುಂಬ ಕಷ್ಟ ಬಿದ್ದು ಸಂಪಾದನೆ ಮಾಡ್ತಾಯಿದ್ದಾರೆ. ಇವತ್ತು ಇಷ್ಟು ಲಕ್ಷಾಂತರ ಜನ ಇದಕ್ಕೆ ಜೀವನಕ್ಕೆ ಅಳವಡಿಸ್ಕೊಂಡಿದ್ದಾರೆ. ಇವರ ಫ್ಯಾಮಿಲಿ ಇದನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇದೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ಇದೇನಾದ್ರು ಬ್ಯಾನ್ ಆದರೆ ತುಂಬ ಕಷ್ಟ ಆಗುತ್ತೆ ಇವ್ರ ಫ್ಯಾಮಿಲಿಗೆ. ಇವ್ರ ಫ್ಯಾಮಿಲಿಗೆ ಕಷ್ಟ ಆಗೋದಲ್ಲದೆ ಪಬ್ಲಿಕ್ಕು ಇದಕ್ಕೆ ತುಂಬ ಅಳವಡಿಸ್ಕೊಂಡಿದ್ದಾರೆ, ಅವ್ರಿಗೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಹಂಗಾಗಿ ತುಂಬ ಇವರಿಬ್ಬರು ಬಾಂಡಿಂಗು ತುಂಬ ಚೆನ್ನಾಗಿದೆ ಬೈಕ್ ಟ್ಯಾಕ್ಸ್ಗೆ ಪಬ್ಲಿಕ್ಸ್ಗೆ. ಹಂಗಾಗಿ ಇದನ್ನು ಯಾವುದೇ ಕಾರಣಕ್ಕೂ ಬ್ಯಾನ್ ಮಾಡೋಕ್ಕಾಗಲ್ಲ ಅಂತ ಎಲ್ಲ ಕೂಲಂಕುಷವಾಗಿ ಯೋಚನೆ ಮಾಡಿದೆ. ಇಷ್ಟು ದಿವಸ ಲಾಂಗ್ ಟೈಮ್ ತಗೊಂಡಿದ್ದು ಇದೇ ಉದ್ದೇಶನೇ. ತುಂಬ ಜನ ಆಟೋದವರು ಬೈಕ್ ಟ್ಯಾಕ್ಸ್ ಮೇಲೆ ಕಿರಿಕ್ ಮಾಡ್ತಾಯಿದ್ರು, ಎಕ್ಸ್ಟ್ರಾ ಅಮೌಂಟ್ ಕೇಳ್ತಾಯಿದ್ರು ಪ್ಯಾಸೆಂಜರ್ ಹತ್ರ, ಜಗಳ ಏನೋ ಒಂದು ಕಿರಿಕ್ಗಳು ಆಗ್ತಾನೆ ಇದ್ದು. ಮುಂದಿನ ದಿನಗಳಲ್ಲಿ ಇದು ಇನ್ನೂ ಜಾಸ್ತಿ ಆದರೂ ಆಗುತ್ತೆ ಬೈಕ್ ಟ್ಯಾಕ್ಸಿ ಬ್ಯಾನ್ ಆದರೆ. ಹಂಗಾಗಿ ಬ್ಯಾನ್ ಮಾಡೋದು ಬೇಡ ಅಂತಲೇ ಇವಾಗ ಈ ಥರ ಒಂದು ಹೊಸ ರೂಲ್ಸ್ ತಂದು ಜಾರಿ ಮಾಡಿದೆ. ಇದಕ್ಕೆ ಏನೇನು ರೂಲ್ಸ್ ಎಲ್ಲ ಬರುತ್ತೆ ಅನ್ನೋದು ಖಂಡಿತ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಏನಾದ್ರು ಯೂನಿಫಾರ್ಮ್ ಏನಾದ್ರು ಹಾಕ್ಬೇಕಾಗತ್ತಾ, ಇನ್ನು ಬೇರೆ ಏನಾದ್ರು ಎಲ್ಲೋ ಬೋರ್ಡ್ ಓಡಿಸ್ಬೇಕಾಗತ್ತಾ, ಯಾವುದ್ರಲ್ಲಿಂದ ಇನ್ನೂ ರೂಲ್ಸ್ ಏನೂ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿಲ್ಲ. ಬಟ್ ಪ್ರೆಸೆಂಟ್ ಬೈಕ್ ಟ್ಯಾಕ್ಸ್ಗೆ ಲೀಗಲ್ ಆಗಿ ನಮ್ಮ ಕಡೆಯಿಂದ ಅಫಿಷಿಯಲ್ ಬಗ್ಗೆ ಪರ್ಮಿಷನ್ ಕೊಡ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇದಕ್ಕೆ ರಾಜ್ಯ ಸರ್ಕಾರ ತಡೆ ಹಾಕೋಕ್ಕಾಗಲ್ಲ. ಇದಕ್ಕೆ ಹೈಕೋರ್ಟಿಂದ ಅಫಿಷಿಯಲ್ ಆಗಿ ಅನೌನ್ಸ್ ಬಂದಮೇಲೆ ರಾಜ್ಯ ಸರ್ಕಾರ ಒಪ್ಕೊಳ್ಳೇಬೇಕು. ರಾಜ್ಯ ಸರ್ಕಾರದವರು ಬೈಕ್ ಟ್ಯಾಕ್ಸಿ ಮಾಡೋಂಗಿಲ್ಲ ಅಂತ ಅವ್ರು ಏನು ಮಾತಾಡೋಕ್ಕೆ ಆಗಲ್ಲ. RTOದವರಾಗಿರ್ಬೋದು, ಯಾರೇ ಆಗಿರ್ಬೋದು. ಯಾಕೆಂದರೆ ಇಡೀ ಕರ್ನಾಟಕಕ್ಕೆ ಮೇಯ್ನ್ ದೊಡ್ಡಣ್ಣ ಅಂದರೆ ಹೈಕೋರ್ಟು. ಹೈಕೋರ್ಟ್ ಏನು ಹೇಳುತ್ತೆ ಅದನ್ನು ಎಲ್ಲರೂ ಕೇಳಲೇಬೇಕು, ಅದಕ್ಕೆ ತಲೆ ಬಾಗಲೇಬೇಕು. ಹಂಗಾಗಿ ಹೈಕೋರ್ಟ್ದೇ ಅಂತಿಮ ತೀರ್ಮಾನ ಆಗಿದೆ. ಇನ್ನು ಮುಂದೆ ಯಾರು ಕೂಡ ಯಾರ ಬೈಕ್ ಟ್ಯಾಕ್ಸಿ ರೈಡರ್ಗಳನ್ನ ತಡೆದು ಕೇಳೋ ರೈಟ್ಸ್ ಯಾರಿಗೂ ಇಲ್ಲ. ಆಟೋದವ್ರಿಗೆ ಆಗಿರ್ಬೋದು, ಒಂದು RTO police ಅಧಿಕಾರಿಗೆ ಆಗಿರ್ಬೋದು. ಯಾಕೆ ಮಾಡ್ತಾ ಇದೀಯಾ ನೀನು ವೈಟ್ ಬೋರ್ಡಲ್ಲಿ, ಲೀಗಲ್ ಇದೆಯಾ ನಿನಗೆ, ಬೈಕ್ ಟ್ಯಾಕ್ಸಿ ಮಾಡೋಂಗಿಲ್ಲ, ಇದು ಸಾರಿಗೆ ವೆಹಿಕಲ್ ಅಲ್ಲ, ಇದು ಪರ್ಸ್ನಲ್ ಯೂಸಿಗೆ ಮಾತ್ರ ಅಂತ ಇಷ್ಟು ದಿವಸ ಏನು ಕ್ವಶನ್ ಮಾಡಿ ಕೇಳ್ತಾ ಇದ್ರಲ್ಲ ರೈಡರ್ಗಳಿಗೆ, ಇನ್ಮೇಲೆ ಯಾವ ಕ್ವಶನ್ ಮಾಡೋಂಗಿಲ್ಲ. ನೀವು ಆಟೋ ಸ್ಟ್ಯಾಂಡಲ್ಲಿ ಹೋಗಿ ಅವ್ರಿದ್ರಿಗೇನೆ ಕಸ್ಟಮರ್ನ ಪ್ಯಾಸೆಂಜರ್ನ ಕೂರ್ಸ್ಕೊಂಡು ಹೋಗಿ, ಯಾರು ಕೇಳೋಕ್ಕಾಗಲ್ಲ. ಯಾಕಂದ್ರೆ ಆನ್ಲೈನ್ ಬುಕ್ಕಿಂಗ್ ಇರುತ್ತೆ, ಆ ಕಸ್ಟಮರ್ ಎಲ್ಲಿ ಬುಕ್ ಮಾಡ್ತಾರೋ ಅಲ್ಲಿ ಹೋಗಿ ಹತ್ಕೊಂಡು ಹೋಗ್ತಾ ಇರ್ತೀವಿ. ಅದು ಬಸ್ ಸ್ಟಾಪೇ ಇರ್ಬೋದು, ಮೆಟ್ರೋ ಸ್ಟೇಷನ್ ಇರ್ಬೋದು, ಆಟೋ ಸ್ಟೇಷನ್ನೇ ಇರ್ಬೋದು, ಎಲ್ಲರೂ ಇರಲಿ, ಎಲ್ಲೇ ಬುಕ್ಕಿಂಗ್ ಬಂದರೂ ಧೈರ್ಯವಾಗಿ ಕರ್ಕೊಂಡು ಹೋಗ್ಬೋದು. ಇಷ್ಟು ದಿವಸ ಆಟೋ ಸ್ಟ್ಯಾಂಡಲ್ಲಿ ಬುಕ್ ಮಾಡಿದ್ರೆ ಮುಂದೆ ಬನ್ನಿ ಸರ್, ಸ್ವಲ್ಪ ಆ ಕಡೆ ಬನ್ನಿ ಸರ್ ಅಂತ ರೈಡರ್ಗಳು ಕೇಳಿ ಕಸ್ಟಮರ್ನ ಕರೆದು ಕೂರಿಸ್ಕೊಂಡು ಹೋಗ್ತಾಯಿದ್ರು. ಬಟ್ ಇನ್ಮೇಲೆ ಆ ಥರ ಯಾವುದೂ ಇಲ್ಲ. ರಾಜ ರೋಷವಾಗಿ ಡ್ಯೂಟಿ ಮಾಡಿ ಅವ್ರ ಎದುರಿಗೇನೆ ಕುತ್ಕೊಂಡು ಕರ್ಕೊಂಡೋಗಿ ಅವ್ರ ಎದುರಿಗೆ ಹೋಗಿ ಅವ್ರು ಕೇಳೋಕ್ಕೆ ರೈಟ್ಸ್ ಇಲ್ಲ. ಕೇಳಿದ್ರೆ ನೀವೇನಿದೆ ಲೀಗಲಾಗಿ ಸರ್ಟಿಫಿಕೇಟ್ ಬರುತ್ತೆ ಅದು ತೋರಿಸಿ, ಹೈಕೋರ್ಟಿಂದ ಪರ್ಮಿಷನ್ ಬಂದಿದೆ ಮಾಡ್ತಾ ಇದ್ದೀವಿ, ಇದನ್ನು ಕೇಳೋ ರೈಟ್ಸ್ ನಿಮ್ಗೆ ಯಾರಿಗೂ ಇಲ್ಲ. ಧೈರ್ಯವಾಗಿ ಕೇಳಿ, ಏನು ಮಾಡೋಕ್ಕಾಗಲ್ಲ ಅವರು, ತುಟಿಕ್ ಪಿಟಿಕ್ ಅನ್ನೋಕ್ಕಾಗಲ್ಲ. ಇನ್ನು ಮುಂದೆ ನಿಮ್ಮದೇ ಅವಾಯ್ ಬೆಂಗಳೂರಲ್ಲಿ ಹೊಡೀರಿ, ಎಷ್ಟು ಹೊಡಿತೀರ ಹೊಡೀರಿ, ಯಾರು ಕೇಳೋಂಗಿಲ್ಲ. ಅವ್ರು ನೆಕ್ಸ್ಟ್ ಏನು ಕೇಸ್ ಹಾಕೊಂತಾರೋ ಹಾಕ್ಕೊಳ್ಳಿ, ಅದು ಅವ್ರಿಗೆ ಬಿಟ್ಟಿದ್ದು. ಬೈಕ್ ಟ್ಯಾಕ್ಸಿಗಂತೂ ನಮಗಂತೂ ಪರ್ಮಿಷನ್ ಬಂದಿದೆ, ಖುಷಿ ವಿಚಾರ. ಈ ಖುಷಿನ ಸೆಲೆಬ್ರೇಟ್ ಮಾಡಿ ಇವತ್ತು. ಹಾಗಾಗಿ ತುಂಬ ದಿವಸದಿಂದ ರೈಡರ್ಗಳು ಯೋಚನೆ ಮಾಡ್ತಾಯಿದ್ರು, ಅಪ್ಡೇಟ್ ತಿಳಿಸ್ಕೊಡಿ, ಏನಾಯಿತು ಬೈಕ್ ಟ್ಯಾಕ್ಸಿಂದ ಕೇಳ್ತಾನೆ ಇದ್ರು. ಬಟ್ ಇವತ್ತು ಮಧ್ಯಾಹ್ನಕ್ಕೆ ವೀಡಿಯೋ ಮಾಡಬೇಕಾಗಿತ್ತು, ಬಟ್ ನಮ್ಮ ಡ್ಯೂಟಿ ಇದ್ದು ಮಾಡೋಕ್ಕಾಗಿಲ್ಲ. ಹಂಗಾಗಿ ಇದಕ್ಕೆ ಮುಂಚೆ ಕೂಡ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ. ಡ್ಯೂಟಿ ಮುಗಿಸ್ಕೊಂಬಂದು ಈ ಥರ ಪರ್ಮಿಷನ್ ಬಂದಿದೆ.
ಬಟ್ ಇದಕ್ಕೇನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಮುಂದಿನ ದಿನಗಳಲ್ಲಿ ಕೂಡ ಬರುತ್ತೆ, ಬಂದರೆ ಅದನ್ನು ಕೂಡ ತಿಳಿಸ್ಕೊಡ್ತೀವಿ. ಬಟ್ ಪ್ರೆಸೆಂಟ್ ಇವಾಗ ಬೈಕ್ ಟ್ಯಾಕ್ಸಿಗಂತೂ ಗ್ರೀನ್ ಸಿಗ್ನಲ್ ಸಿಕ್ಕಿರೋದ್ರಿಂದ ಎಲ್ಲರಿಗೂ ಖುಷಿ ವಿಚಾರ ಆದರೆ, ಆಪೋಸಿಟ್ ಇರ್ತಕ್ಕಂಥ ಒಂದು ಆಟೋ ಡಿಪಾರ್ಟ್ಮೆಂಟ್ಗೆ ದುಃಖಕರ ವಿಚಾರ ಅಂತ ಹೇಳ್ಬೋದು. ಬಟ್ ಅವರು ಏನು ಅದು ಅವ್ರು ಮಾಡ್ಕೊಂಡಿರ್ತಕ್ಕಂಥ ಮಿಸ್ಟೇಕ್ ಇದು, ನಮ್ಮ ಕಡೆ ಅಂತ ಏನಲ್ಲ. ಯಾಕಂದರೆ ಬೈಕ್ ಟ್ಯಾಕ್ಸಿ ನೆನ್ನೆ ಮೊನ್ನೆ ಇಲ್ಲ, 10 ವರ್ಷದಿಂದನೂ ಬೆಂಗಳೂರಲ್ಲಿ ರನ್ ಆಗ್ತಾ ಇತ್ತು. ಅವಾಗ ಅವ್ರಿಗೂ ಕೂಡ ಹೊಟ್ಟೆ ತುಂಬ್ತಾ ಇತ್ತು ಆಟೋದವ್ರಿಗೆ. ಯಾಕೆಂದರೆ ಆಟೋ ಸಂಖ್ಯೆ ಕಮ್ಮಿ ಇತ್ತು. ಅವಾಗ ಏನಮ್ಮ ಅಂದರೆ 1ರಿಂದ 1.5 ಲಕ್ಷ ಆಟೋ ಅಷ್ಟೇ ಇದ್ದಿದ್ದು. ಈಗ ರೀಸೆಂಟಾಗಿ ಒಂದು 2 ವರ್ಷದ ಇತ್ತೀಚೆಗೆ ಸುಮಾರು ಆಟೋ ಸಂಖ್ಯೆ ಜದಿಕಾಗೋಯ್ತು, ದುಪ್ಪಟ್ಟಿಗಿಂತ 3ರಷ್ಟು ಜಾಸ್ತಿ ಆಗೋಗಿದ್ದಾವೆ. 1.5 ಲಕ್ಷ ಇದ್ದ ಆಟೋಗಳು ಇವಾಗ 4 ಲಕ್ಷ ಅಧಿಕ ದಾಟ್ತಾ ಇದೆ. ಪ್ರತಿನಿತ್ಯ ಹೊಸ ಹೊಸ ಆಟೋ ಬರ್ತಾ ಇದೆ. ಹಿಂಗಾಗಿ ಏನು ಎಷ್ಟು ಅಂತ ಆರ್ಡರ್ ಬರುತ್ತೆ, ಎಷ್ಟು ಅಂತ ಬುಕ್ ಮಾಡ್ತಾರೆ ಜನ? ಬೆಳಿಗ್ಗೆ ಸಾಯಂಕಾಲ ಅಷ್ಟೇ ಆಫೀಸ್ಗೆ ಹೋಗೋದು, ಮನೆಗೆ ಬರೋದು, ಇಷ್ಟು ಈ ಟೈಮಲ್ಲೇ ಸ್ವಲ್ಪ ಜಾಸ್ತಿ ಬುಕ್ಕಿಂಗ್ ಆಗೋದು. ಅದು ಬಿಟ್ಟರೆ ನಾನ್ ಪೀಕ್ ಅವರಲ್ಲಿ ಬರಲ್ಲ ಆರ್ಡ್ರುಗಳು. ಹಂಗಾಗಿ ಇವರು ಎಲ್ಲ ಆಟೋ ತಗೊಂಡು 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 ಆಟೋ ಡಿಪಾರ್ಟ್ಮೆಂಟಿಗೆ ಬಂದಿರೋದ್ರಿಂದವ ಆಟೋ ಡಿವೈಡ್ ಆಗ್ತಾ ಇದೆ, ಯಾರಿಗೂ ಹೊಟ್ಟೆ ತುಂಬ್ತಾ ಇಲ್ಲ. ಇದು ಇವ್ರು ಮಾಡ್ಕೊಂಡಿರೋ ಮಿಸ್ಟೇಕ್. ಹಂಗಾಗಿ ಇವಾಗ ಆಟೋದವರು ಕೂಡ ಇದಕ್ಕೆ ಒಂದು ಅಫಿಷಿಯಲ್ ರೂಲ್ಸ್ ತಂದರೆ, ಇವತ್ತು ಬೆಂಗಳೂರಲ್ಲಿ ಇಂತಿಷ್ಟು ಆಟೋಕ್ಕೆ ಅಷ್ಟೇ ಪರ್ಮಿಷನ್ ಇರಬೇಕು, ಇದಕ್ಕೊಂದು ಬ್ಯಾಡ್ಜ್ ಕೊಡ್ತೀವಿ, QR ಕೋಡು, ಅವ್ರು ಮಾತ್ರ ರನ್ ಮಾಡಬೇಕು. ಮುಂದಿನ ದಿನಗಳಲ್ಲಿ ಎಲ್ಲರೂ ಯಾರು ಬೇಕು ಅವ್ರ ಆಟೋ ತಗೊಂಡು ಓಡ್ಸೋಕ್ಕಾಗಲ್ಲ. ಇದು ಒಂದು ರೂಲ್ಸ್ ಚೆನ್ನಾಗಿದೆ. ಯಾಕಂದ್ರೆ ಎಲ್ಲರೂ ಜೀವನ ಮಾಡಬೇಕು, ಎಲ್ಲರಿಗೂ ಹೊಟ್ಟೆ ತುಂಬಬೇಕು. ಸುಮ್ಮನೆ ಎಲ್ಲ ಕಿತ್ಕೊಂಡು ತಿನ್ನೋದಾಗ ಆಗೋಗ್ಬಿಟ್ಟಿದೆ ಈಗ ಎಲ್ಲರ ಜೀವನನ ಆಟೋದವ್ರದನ್ನು. ಯಾರಿಗೂ ಬಾಡಿಗೆ ಬರ್ತಾ ಇಲ್ಲ, ಒಪ್ಕೊಂತೀವಿ ಇದು ಬಾಡಿಗೆ ಬರ್ತಾ ಇಲ್ಲ. ಅದಕ್ಕೆ ಬೈಕ್ ಟ್ಯಾಕ್ಸಿ ಒಂದೇ ರೀಸನ್ ಅಲ್ಲ, ಅವ್ರ ಕಡೆಗೂ ಸುಮಾರು ಪ್ರಾಬ್ಲಮ್ಗಳಿದಾವೆ. ಅವ್ರು ಮಾಡ್ಕೊಂಡಿರ್ತಕ್ಕಂಥ ಮಿಸ್ಟೇಕ್ ಇವತ್ತು ಅವರಿಗೆ ಮುಳುವಾಗಿದೆ, ಅದು ನಾವೇನು ಮಾಡೋಕ್ಕಾಗಲ್ಲ. ಬಟ್ ಇದಕ್ಕೆ ಅವರೇ ಒಂದು ಸಂಘಟನೆಗಳು ಇದು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿ ಒಂದು ಎಚ್ಚರಿಕೆ ಕೊಡಬೇಕು, ಇನ್ನು ಮುಂದೆ ಯಾರು ಹೊಸ ಆಟೋ ತಗೋಬೇಡಿ, ಬೆಂಗಳೂರಲ್ಲಿ ಜೀವನ ಮಾಡೋಕ್ಕಾಗಲ್ಲ ಅಂತ ಅವರೇ ಒಂದು ಎಚ್ಚರಿಕೆ ಕೊಟ್ಟರೆ ಏನೋ ಮುಂದಿನ ದಿನಗಳಲ್ಲಿ ಅವ್ರಿಗೂ ಬರ್ತಕ್ಕಂಥ ಬಾಡಿಗೆ ಸ್ವಲ್ಪ ಹೆಚ್ಚಿಗೆ ಆಗ್ಬೋದು. ಇಲ್ಲಾಂದ್ರೆ ಇನ್ನೂ ಕಷ್ಟ ಆಗುತ್ತೆ, ದಿನ ದಿನ ಕಳೆದಂತೆ ಕಳೆದಂತೆ ಇನ್ನೂ ಕಷ್ಟ ಆಗುತ್ತೆ. ಯಾಕಂದ್ರೆ ಈಗ ಬೈಕ್ ಟ್ಯಾಕ್ಸಿಲಿ ಸುಮಾರು ಜನ ಮಾಡ್ತಿರಲಿಲ್ಲ ಇಷ್ಟು ದಿವಸ. ಪಾರ್ಟ್ ಟೈಮ್ ಮಾಡೋರಾಗಿರ್ಬೋದು, ಎಕ್ಸ್ಟ್ರಾ ಸ್ವಲ್ಪ ಹೊಸಬ್ರು ಯಾರು ಮಾಡ್ತಿರಲಿಲ್ಲ, ಸೀನಿಯರ್ಸ್ ಅಷ್ಟೇ ಮಾಡ್ತಾಯಿದ್ರು ಭಯ ಬಿದ್ದು. ಇವಾಗ ಏನಾಗಿದೆ, ಇವಾಗ ಎಲ್ಲ ಸ್ಟಾಪ್ ಮಾಡಿದ್ರೆ ಎಲ್ಲ ಆ ಕಡೆ ಇಳಿತಾರೆ ಬೈಕ್ ಟ್ಯಾಕ್ಸಿಗೆ. ಪಾರ್ಟ್ ಟೈಮರು ಬರ್ತಾರೆ, ಹೊಸ ಹೊಸ ಹುಡುಗರು ನ್ಯೂ ಜಾಯ್ನಿಂಗ್ ಆಗತ್ತಾರೆ, ಸೀನಿಯರ್ಸು ಮಾಡ್ತಾ ಇರ್ತಾರೆ. ಹಿಂಗೇನಾಗುತ್ತೆ, ಇವಾಗ ಬೈಕ್ ಟ್ಯಾಕ್ಸಿಗೆ ಇನ್ನೂ ಆರ್ಡರ್ ಜಾಸ್ತಿ ಆಗುತ್ತೆ, ಆಟೋ ಸಂಖ್ಯೆ ಕಮ್ಮಿನೇ ಆಗುತ್ತೆ ಆರ್ಡರ್ಗಳು. ಅವಾಗ ಬೈಕ್ ಟ್ಯಾಕ್ಸಿಲೂ ಯಾರಿಗೂ ಹೊಟ್ಟೆ ತುಂಬಲ್ಲ, ಅದಂತೂ ಹೇಳ್ತೀನಿ. ಇನ್ಮೇಲೆ ಕಷ್ಟ ಆಗುತ್ತೆ ಬೈಕ್ ಟ್ಯಾಕ್ಸಿ ರೈಡರ್ಸ್ಗೂ. ಕಮಿಷನ್ ಕಟ್ಟಾಗುತ್ತೆ, ಎಕ್ಸ್ಟ್ರಾ ಎಕ್ಸ್ಟ್ರಾ ಇನ್ನೂ ಪ್ರಾಬ್ಲಮ್ ಶುರುವಾಗುತ್ತೆ. ಹಂಗಾಗಿ ಅವ್ರ ಹೆಸರಲ್ಲಿ ಅವ್ರದ್ದೇ ಐಡಿ ಇರಬೇಕು. ಇದಕ್ಕೆ ಮುಂಚೆ ಎಲ್ಲ ಯಾರ್ದು ಬೇಕು ಅವ್ರದ್ದು ಲಾಗಿನ್ ಆಗಿ ಯಾರೋ ಒಬ್ರು ಮಾಡ್ತಾಯಿದ್ರು. ಇನ್ಮೇಲೆ ಆ ಥರ ಎಲ್ಲ ಮಾಡೋಕ್ಕೂ ಆಗಲ್ಲ. ಯಾಕೆಂದರೆ ಸೆಲ್ಫಿ ಕೇಳ್ತಾ ಇದ್ದಾನೆ ಇವಾಗ, ಅವ್ರ ಅಕೌಂಟಲ್ಲಿ ಐಡಿ ಇರಬೇಕು. ಯಾಕಂದ್ರೆ ಮಿಸ್ಬಿಹೇವ್ ಎಲ್ಲ ಪ್ರಾಬ್ಲಮ್ ಆದ್ವಲ್ಲ, ಇವೆಲ್ಲ ಜಾಸ್ತಿ ಆಗ್ತದೆ. ಅದಕ್ಕೋಸ್ಕರ ಅವನು ಒಂದು ಸ್ವಲ್ಪ ರೂಲ್ಸ್ ಸ್ಟ್ರಿಕ್ಟಾಗಿ ಮಾಡ್ತಾ ಇದ್ದಾನೆ, ಒಳ್ಳೇದೇನೆ. ಇನ್ನು ಮುಂದಿನ ದಿನಗಳಲ್ಲಿ ಏನೇನು ರೂಲ್ಸ್ ಸ್ಟ್ರಿಕ್ಟಾಗಿ ಮಾಡ್ತಾರೆ ಅಂತ ಗೊತ್ತಿಲ್ಲ ಬೈಕ್ ಟ್ಯಾಕ್ಸಿಗೆ. ಬಟ್ ಪ್ರೆಸೆಂಟ್ ಈ ಥರ ಇದೆ. ಇವಾಗ ಬೈಕ್ ಟ್ಯಾಕ್ಸಿ ಅಂತೂ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಖುಷಿ ವಿಚಾರ ಅಂದರೆ ಇದೊಂದು ಮಾತ್ರ ಖುಷಿ ವಿಚಾರ ರೈಡರ್ಗಳಿಗೆ. ಏನೇ ಒಂದು ನೆಕ್ಸ್ಟ್ ರೂಲ್ಸ್ ಬರಲಿ, ಬೇಕಾದ್ರೆ ಫಾಲೋ ಮಾಡ್ತಾರೆ. ಅದು ಕಷ್ಟನೋ ಸುಖನೋ ಏನೇ ಆಗಲಿ ಪರ್ಮಿಷನ್ಗೋಸ್ಕರನೇ ಕಾಯ್ತಾ ಇದ್ರೆ ಇಷ್ಟು ದಿವಸ ಅಷ್ಟೇ. ಪರ್ಮಿಷನ್ ಬಂದರೆ ಅದೇನೇ ಯೂನಿಫಾರ್ಮ್ ಹಾಕೋದಾಗಲಿ, ಇಲ್ಲ ಫುಲ್ ಹೆಲ್ಮೆಟ್ಟು, ಇಲ್ಲ ಬೇರೆ ಏನಾದ್ರು ಇನ್ನೊಂದು ರೂಲ್ಸ್ ಬರುತ್ತಾ ಬರಲಿ, ಪರವಾಗಿಲ್ಲ ಮಾಡೋಣ, ರೆಡಿ ಇದ್ದಾರೆ ರೈಡರ್ಸ್ಗಳು. ಅವ್ರಿಗೆ ಬೇಕಾಗಿದ್ದಿದ್ದು ಒಂದೇ ಒಂದು ಗ್ರೀನ್ ಸಿಗ್ನಲ್, ಅದು ಕೊಟ್ಟಾಯ್ತು ನಮ್ಮ ಹೈಕೋರ್ಟ್ ನ್ಯಾಯಾಧೀಶರು. ಇದಕ್ಕೆ ಅವರಿಗೆ ಸೆಲ್ಯೂಟ್ ಹೊಡಿತೀವಿ. ಮುಂದಿನ ದಿನಗಳಲ್ಲಿ ಏನಾಗುತ್ತೆ, ನೆಕ್ಸ್ಟ್ ಕೇಸು ಮುಂದೆ ಹೋಗುತ್ತಾ ಸುಪ್ರೀಂ ಕೋರ್ಟಿಗೆ, ಹೈಕೋರ್ಟಿಗೆ, ಅದನ್ನು ಕೂಡ ನೋಡೋಣ.
ಮುಂದಿನ ದಿನಗಳಲ್ಲಿ ಕೇಸು ಸುಪ್ರೀಂ ಕೋರ್ಟ್ಗೆ ಏನಾದ್ರು ಹೋಗುತ್ತಾ, ಅಲ್ಲಿಂದ ಏನಾದ್ರು ತಡೆಯಾಜ್ಞೆ ತರ್ತಾರ, ಅದೇನು ನೋಡೋಣ ಮುಂದೆ ಏನಾಗುತ್ತೆ ಅಂತ. ಎಷ್ಟು ದಿವಸ ಮುಂಚೆ ಇದಕ್ಕೆ ಮುಂಚೆ ಎಲ್ಲ ಹೇಳ್ತಾ ಇದ್ರು, ಬೈಕ್ ಟ್ಯಾಕ್ಸಿ ಬೆಂಗಳೂರಲ್ಲಿ ರನ್ ಆದರೆ ಆಟೋಸ್ ಕಂಪ್ಲೀಟಾಗಿ ಸ್ಥಗಿತ ಮಾಡ್ತೀವಿ, ಫ್ರೀಡಮ್ ಪಾರ್ಕಿಂದ ವಿಧಾನಸೌಧದವರೆಗೂ ಸ್ಟ್ರೈಕ್ ಮಾಡ್ತೀವಿ, ಒಂದು ಆಟೋ ರನ್ ಆಗಕ್ಕೆ ಬಿಡಲ್ಲ, ಈ ಥರ ಸುಮಾರು ಯೂಟ್ಯೂಬಲ್ಲಿ ವಿಡಿಯೋ ನೋಡಿದ್ದೀವಿ. ಇದು ನಾಳೆಯಿಂದ ಏನಾದ್ರು ಆಗುತ್ತಾ ಅಂತ ನೋಡೋಣ. ಆಗುತ್ತೋ ಇಲ್ವೋ, ಇವು ಎಷ್ಟು ಮಟ್ಟಿಗೆ ಫೇಕ್ ನ್ಯೂಸೋ ನಿಜ ಅಂತ ನಮಗಂತೂ ಗೊತ್ತಿಲ್ಲ. ಬಟ್ ಹೇಳ್ತಾ ಇದ್ರು ಅವ್ರ ಪಬ್ಲಿಸಿಟಿಗೋಸ್ಕರ. ಇದೇನಾದ್ರು ಮಾಡ್ತಾರಾ, ಇದು ಹಿಂಗೆ ಸ್ಟ್ರೈಕ್ ಮಾಡ್ತಾರಾ ಇಲ್ವಾ, ಅವ್ರ ಪಾಡಿಗೆ ಅವ್ರು ಡ್ಯೂಟಿ ಮಾಡ್ಕೊಂಡು ಹೋಗ್ತಾರಾ ಹೇಳೋಕ್ಕಾಗಲ್ಲ. ಯಾಕಂದರೆ ಎಲ್ಲರೂ ಜೀವನ ಮಾಡೋಕ್ಕೆ ಬಂದರೆ ಸ್ಟ್ರೈಕು ಗಲಾಟೆ ಗಂದಲ ಅಂತ ಮಾಡ್ಕೊಂಡು ಅವರು ಹೊಟ್ಟೆ ಮೇಲೆ ಅವರು ತಣ್ಣೀರು ಬಟ್ಟೆ ಹಾಕೊಳಕ್ಕಾಗಲ್ಲ. ಯಾರೋ ಒಬ್ರಿಬ್ರು ಆಡ್ತಾರೆ, ಎಲ್ಲರೂ ಅವ್ರ ಜೊತೆಗೆ ಹೋಗಲ್ಲ. ತುಂಬ ಜನ ಅವ್ರ ಕೆಲಸ ಆಯ್ತು ಅವ್ರಂತ ಆಟೋದಲ್ಲಿ ಮಾಡ್ಕೊಂಡು ಇದ್ದಾರೆ. ಅವರು ಸುಮ್ಮನೆ ಅವ್ರ ಹೊಟ್ಟೆ ಮೇಲೆ ಎಲ್ಲ ಇವರು ಸಂಘಟನೆ ಮಾಡ್ಕೊಂಡು ಸುಮ್ಮನೆ ಕಲ್ಲು ಹಾಕ್ತಾ ಇದ್ದಾರೆ ಅಂತ ನಮಗೆ ಅನಿಸಿಕೆ ಹೇಳ್ತಾ ಇದ್ದೀನಿ. ಹಂಗಾಗಿ ಇಲ್ಲಿ ಯಾರದೇ ಒಂದು ದುಶ್ಮನಿ ಅಂತ ಏನಿಲ್ಲ. ಒಟ್ಟಿನಲ್ಲಿ ನಾವು ಬೈಕ್ ಟ್ಯಾಕ್ಸಿ ಪರವಾಗಿ ಹೋರಾಡ್ತಾ ಇದ್ದೋ, ಬೈಕ್ ಟ್ಯಾಕ್ಸಿಗೆ ಒಂದು ಫಲ ಸಿಕ್ಕಿದೆ, ಇದು ಖುಷಿ ವಿಚಾರ ಅಷ್ಟೇ ಅಂತ ಹೇಳೋಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇನ್ನೂ ಸುಮಾರು ಇದೆ ಇದ್ರ ಬಗ್ಗೆ ಅಪ್ಡೇಟ್ ಕೊಡೋದು, ಮುಂದಿನ ವಿಡಿಯೋದಲ್ಲಿ ಕಂಡು ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದಾರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಾ ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮಾತೆ.